ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಶಿಲ್ಪಾ. ಈಗ ಹೆಡ್ಲೈನ್ಸ್. ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ಪೊಲೀಸ್ ಇಲಾಖೆಯಿಂದ ಸಂಚಾರಿ ನಿಯಮಗಳ ಅರಿವು ಹಾಗೂ ಹೆಲ್ಮೆಟ್ ಜಾಗೃತಿ ಬೈಕ್ ಜಾಥಾ. ವರ್ಷದ ಮೊದಲ ಹಬ್ಬವಾದ ಸಂಕ್ರಾಂತಿ ಹಬ್ಬದ ಹಿನ್ನೆಲೆ ಮಾರುಕಟ್ಟೆಯಲ್ಲಿ ಹೂವು, ಹಣ್ಣು, ತರಕಾರಿಗಳ ವ್ಯಾಪಾರ ಜೋರಾಗಿತ್ತು. ಮತ್ತು ಮಾಜಿ ಸೈನಿಕರಿಂದ ಸಶಸ್ತ್ರ ಪಡೆಗಳ ವೆಟರನ್ಸ್ ಡೇ ಆಚರಣೆ. ವಾರ್ತೆಗಳ ವಿವರ. ಡೈರಿ ವೃತ್ತದ ಬಳಿ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ಜಿಲ್ಲಾ ಪೊಲೀಸ್ ಮತ್ತು ಸಂಚಾರಿ ಪೊಲೀಸ್ ಠಾಣೆ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸಂಚಾರಿ ನಿಯಮಗಳ ಅರಿವು ಹಾಗೂ ಹೆಲ್ಮೆಟ್ ಜಾಗೃತಿ ಬೈಕ್ ಜಾಥಾಕ್ಕೆ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ವೆಂಕಟೇಶ್ ನಾಯ್ಡು ಹಸಿರು ಬಾವುಟ ಪ್ರದರ್ಶಿಸುವುದರ ಮೂಲಕ ಚಾಲನೆ ಕೊಟ್ಟರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿ, ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹದ 2024ರ ಅಂಗವಾಗಿ ಹಾಸನ ಜಿಲ್ಲಾ ಪೊಲೀಸ್ ಹಾಗೂ ಸಂಚಾರಿ ಪೊಲೀಸ್ ಠಾಣೆ ವತಿಯಿಂದ ಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಹಿಂದೆ ರಸ್ತೆಗಳು ಸರಿಯಿಲ್ಲದೆ ಅಪಘಾತಗಳಾಗಿ ಗಾಯಗಳಾಗುತ್ತಿದ್ದವು. ಪ್ರಸ್ತುತ ದಿನಗಳಲ್ಲಿ ರಸ್ತೆಗಳು ಉತ್ತಮವಾಗಿ ಸಾಯುವವರ ಸಂಖ್ಯೆ ಹೆಚ್ಚಾಗಿದೆ. ದ್ವಿಚಕ್ರ ವಾಹನದಲ್ಲಿ ಅಪಘಾತವಾದಾಗ ಹೆಚ್ಚಾಗಿ ಹೆಲ್ಮೆಟ್ ಧರಿಸದೆ ತಲೆಗೆ ಪೆಟ್ಟಾಗಿ ಮೃತಪಟ್ಟಿರುವ ಸಂಖ್ಯೆ ಹೆಚ್ಚಾಗಿದೆ. ದೇಹದ ಯಾವುದೇ ಭಾಗಕ್ಕೆ ಪೆಟ್ಟಾದರೆ ಮತ್ತೆ ಹಾಕಿ ರಿಪೇರಿ ಮಾಡಬಹುದು. ಆದರೆ ತಲೆಗೆ ಒಂದು ಸಾರಿ ಹೊಡೆತ ಬಿದ್ದರೆ ಸಾಮಾನ್ಯವಾಗಿ ಉಳಿಯುವುದು ಕಷ್ಟ. ಹಾಸನದಲ್ಲಿ ವಾಹನಗಳ ಅಪಘಾತಗಳು ಹೆಚ್ಚಾಗಿವೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ವಾಹನ ಸವಾರರಲ್ಲಿ ಜಾಗೃತಿ ಮೂಡಿಸುವುದಕ್ಕೆ ಈ ಹೆಲ್ಮೆಟ್ ಜಾಥಾ ಮಾಡಲಾಗುತ್ತಿದೆ. ಯಾರ್ಯಾರು ದ್ವಿಚಕ್ರ ವಾಹನ ಚಾಲನೆ ಮಾಡುತ್ತಿದ್ದೀರಿ, ತಪ್ಪದೇ ಹೆಲ್ಮೆಟ್ ಧರಿಸಿ ಸಂಚಾರಿ ನಿಯಮ ಪಾಲಿಸಬೇಕು ಎಂಬುದು ನಮ್ಮ ಕೋರಿಕೆ. ತಮ್ಮ ಕುಟುಂಬ ಸದಸ್ಯರು ತಮ್ಮನ್ನೇ ನಂಬಿಕೊಂಡು ಜೀವನ ಮಾಡುತ್ತಿರುತ್ತಾರೆ. ಅದನ್ನು ಗಮನದಲ್ಲಿಟ್ಟುಕೊಂಡು ತಪ್ಪದೇ ಹೆಲ್ಮೆಟ್ ಧರಿಸಿ ತಮ್ಮ ಪ್ರಾಣ ಉಳಿಸಿಕೊಳ್ಳುವಂತೆ ಮನವಿ ಮಾಡಿದರು.
ಈ ದಿವಸ ನಮ್ಮ ಹಾಸನ ಪೊಲೀಸ್ ಇಲಾಖಾ ವತಿಯಿಂದ ರಸ್ತೆ ಸುರಕ್ಷತಾ ಸಪ್ತಾಹ, ಇದರ ಅಂಗವಾಗಿ ಹೆಲ್ಮೆಟ್ ಜಾಥಾನ ಪ್ರಾರಂಭ ಮಾಡಿದ್ದೀವಿ. ಇದರ ಉದ್ದೇಶ ನಿಮಗೆಲ್ಲ ಗೊತ್ತೇ ಇದೆ. ನಮ್ಮಲ್ಲಿ ಮ್ಯಾಕ್ಸಿಮಮ್ ರೋಡುಗಳು ರೆಡಿಯಾದ ಮೇಲೆ, ಅಂದರೆ ಈ ರಸ್ತೆಗಳೇನು ನಾವು ಚೆನ್ನಾಗಿ ಮಾಡಿದ್ದೀವಿ. ಇದರ ಒಂದು ಪರಿಣಾಮ ಅಂದರೆ, ಮೊದಲು ಆಕ್ಸಿಡೆಂಟ್ ಆದಾಗ ರಸ್ತೆ ರಿಪೇರಿ ಆಗೋದಕ್ಕಿಂತ ಮುಂಚೆ ಗಾಯಗೊಳ್ತಾ ಇದ್ರು. ಈಗ ಡೆತ್ಗಳು ಜಾಸ್ತಿ ಆಗಿದೆ. ಅದರಲ್ಲೂ ಟೂ ವೀಲರಲ್ಲಿ ಯಾವುದೇ ಒಂದು ಇದರಲ್ಲಿ ಆಕ್ಸಿಡೆಂಟ್ ಆದರೆ ಮೆಜಾರಿಟಿ ಅವರು ಪ್ರಾಣ ಹೋಗ್ತಾ ಇರೋದು ತಲೆಗೆ ಹೊಡ್ತಾ ಬಿದ್ದು. ನೀವು ಎಲ್ಲಿ ನೋಡಿ, ದೇಹದ ಯಾವುದೇ ಭಾಗ ಏನೇ ಊನಾದರೂ ರಿಪ್ಲೇಸ್ ಮಾಡ್ಬೋದು, ರಿಪೇರಿ ಮಾಡ್ಬೋದು. ಆದರೆ ಇದಾಗೋದಿಲ್ಲ. ತಲೆಗೆ ಒಂದ್ಸರಿ ಹೊಡೆತ ಬಿದ್ದರೆ ಸಾಮಾನ್ಯವಾಗಿ ಉಳಿಯೋದು ಕಷ್ಟ. ಈ ಒಂದು ಹಿನ್ನೆಲೆಯಲ್ಲಿ ಜನರಲ್ಲಿ ಒಂದು ಜಾಗೃತಿ ಮೂಡಿಸೋದಕ್ಕೆ ಇವತ್ತು ಹೆಲ್ಮೆಟ್ ಜಾಥಾ ಮಾಡ್ತಾ ಇದ್ದೀವಿ. ಇದು ದಯವಿಟ್ಟು ಎಲ್ಲ ಜನನೂ, ಅಂದರೆ ಯಾರ್ಯಾರು ವಾಹನ ಓಡಿಸ್ತೀರಿ, ಟೂ ವೀಲರ್ ಓಡಿಸ್ತೀರಿ, ದಯವಿಟ್ಟು ಹೆಲ್ಮೆಟ್ಗಳು ಹಾಕಬೇಕು ಅಂತೇಳಿ ನಮ್ಮ ರಿಕ್ವೆಸ್ಟು. ಅದರ ಒಂದು ಅಂಗವಾಗಿ ಇವತ್ತು ನಮ್ಮ ಪೊಲೀಸ್ನವರು ನಾವೆಲ್ಲ ಸೇರಿಕೊಂಡು ನಾವೇ ಹೆಲ್ಮೆಟ್ ಹಾಕ್ಕೊಂಡು ಜನರಿಗೆ ಒಂದು ಮಾರ್ಗದರ್ಶನ ಅಥವಾ ನಾವೇ ಒಂದು ಅರಿವು ಮೂಡಿಸೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಈ ಒಂದು ನಿಟ್ಟಿನಲ್ಲಿ ನಿಮಗಲ್ಲದೆ ಹೋದರೂ ನಿಮ್ಮನ್ನು ನಂಬಿಕೊಂಡಿರೋ ನಿಮ್ಮ ಮನೆಯವರಿಗೆ ಅಥವಾ ನಿಮ್ಮ ಮೇಲೆ ಇರ್ತಕ್ಕಂಥ ಹಿರಿಯರಿಗೆ, ಅವ್ರಿಗೋಸ್ಕರ ನೀವು ಒಂದು ಈ ಹೆಲ್ಮೆಟ್ಗಳನ್ನ ಧರಿಸಿ ನಿಮ್ಮ ಪ್ರಾಣ ಉಳಿಸ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಒಂದು ಸಮಾಜಕ್ಕೂ ಕೂಡ ನಿಮ್ಮ ಕೊಡುಗೆ ಕೊಡಬೇಕು ಅಂತ ಹೇಳಿ ನಾನು ಕೇಳ್ತೀನಿ.
ಬೈಕ್ ಜಾಥಾ ಕಾರ್ಯಕ್ರಮದಲ್ಲಿ ಪ್ರೊಫೆಷನರಿ ಐಪಿಎಸ್ ಅಧಿಕಾರಿ ಶ್ಯಾಮ್, ಡಿವೈಎಸ್ಪಿ ಮುರಳೀಧರನ್, ಸಂಚಾರಿ ಠಾಣೆ ಪೊಲೀಸ್ ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಭಾಗವಹಿಸಿದ್ದರು. ವರ್ಷದ ಮೊದಲ ಹಬ್ಬವಾದ ಸಂಕ್ರಾಂತಿ ಹಬ್ಬವನ್ನು ಎಲ್ಲೆಡೆ ಸಡಗರ ಸಂಭ್ರಮದಿಂದ ಆಚರಿಸುತ್ತಾರೆ. ಈ ವೇಳೆ ಅಗತ್ಯವಾಗಿ ಬೇಕಾಗಿರುವ ಕಬ್ಬು, ಎಳ್ಳು ಮತ್ತು ಅವರೆಕಾಯಿ, ಮಾವಿನ ಎಲೆಗೆ ಬೇಡಿಕೆ ಹೆಚ್ಚು ಕಂಡುಬಂದಿತು. ನಗರದ ಹೃದಯ ಭಾಗವಾದ ಮಹಾವೀರ ವೃತ್ತ, ಕಸ್ತೂರಬಾ ರಸ್ತೆ, ಕಟ್ಟಿನಕೆರೆ ಮಾರುಕಟ್ಟೆ, ಸಾಲ್ಗಾಮಿ ರಸ್ತೆ ಸೇರಿದಂತೆ ಪ್ರಮುಖ ಸ್ಥಳಗಳಲ್ಲಿ ಹಬ್ಬದ ವಸ್ತುಗಳನ್ನು ಮಾರಾಟಕ್ಕೆ ಇಡಲಾಗಿತ್ತು. ಹಬ್ಬದ ಹಿಂದಿನ ದಿನವಾದ ಭಾನುವಾರದಂದು ಸಂಕ್ರಾಂತಿ ಹಬ್ಬದ ವ್ಯಾಪಾರಕ್ಕೆ ಜನತೆ ಮುಗಿಬಿದ್ದಿದ್ದರು. ಅವರೆಕಾಯಿ 100 ರೂಪಾಯಿಗಳಿಗೆ 3 ಕೆಜಿ, ಕಬ್ಬು ಒಂದು ಜೋಡಿಗೆ 50ರಿಂದ 100 ರೂಪಾಯಿಗಳಿತ್ತು. ಪುಟ್ಬಾಳೆ 1 ಕೆಜಿಗೆ 80ರಿಂದ 120 ರೂಪಾಯಿಗಳಾಗಿತ್ತು. ಮಾವಿನ ಸೊಪ್ಪು ಒಂದು ಕಟ್ಟಿಗೆ 20 ರೂಪಾಯಿಗಳಿತ್ತು. ಇನ್ನು ಸಿದ್ಧಪಡಿಸಿದ ಬೆಲ್ಲ, ಎಳ್ಳು, ಕಡಲೆಯನ್ನ ಕೆಜಿಯಂತೆ ಮಾರಾಟ ಮಾಡಿದರು. ಬೆಲೆ ಏರಿಕೆ ಇದ್ದರೂ ಗ್ರಾಹಕರು ಕೊಂಡುಕೊಳ್ಳುತ್ತಿರುವುದು ಸಾಮಾನ್ಯವಾಗಿತ್ತು. ಮಾಜಿ ಸೈನಿಕರ ಸಂಘದ ಸೈನಿಕ ಭವನದಲ್ಲಿ ಸಶಸ್ತ್ರ ಪಡೆಗಳ ವೆಟರನ್ಸ್ ಡೇಯನ್ನ ಆಚರಿಸಲಾಯಿತು. ಇದೇ ವೇಳೆ ರಾಜಕೀಯ, ಸರ್ಕಾರಿ ಹುದ್ದೆ ಸೇರಿದಂತೆ ಎಲ್ಲಾ ಕ್ಷೇತ್ರದಲ್ಲೂ ಮೀಸಲಾತಿ ನೀಡುವಂತೆ ಆಗ್ರಹಿಸಲಾಯಿತು. ಕಮಾಂಡರ್ ಚಂದ್ರಶೇಖರ್ ಮಾತನಾಡಿ, ಈ ದಿವಸ ಮೂರು ಪಡೆಗಳು ಸುಸಜ್ಜಿತವಾಗಿ ಬಹಳ ಶಕ್ತಿಶಾಲಿಯಾಗಿ ಮುಂದುವರಿಯಲು ಕಾರಣ ನಮ್ಮ ನಿಮ್ಮೆಲ್ಲರ ಪ್ರತಿಯೊಬ್ಬರು ವಿವಿಧ ರೀತಿಯಲ್ಲಿ ಸಲ್ಲಿಸಿರುವಂತಹ ಸೇವೆಯಂತಹ ಒಳ್ಳೆಯ ಕೆಲಸಗಳಿಂದಾಗಿದೆ. ನಾವುಗಳು ಸೇನೆಗಳಿಗೆ ಸೇರಿದಾಗ ಅಲ್ಲಿನ ತರಬೇತಿ, ಶಿಸ್ತು, ಕೌಶಲ್ಯ ಕಲಿತು ನಂತರದಲ್ಲಿ ಸೇವೆಯಲ್ಲಿದ್ದಾಗ ಮರಳುಗಾಡಿನಲ್ಲಾಗಲಿ, ಬೆಟ್ಟಗುಡ್ಡಗಳ ಬಳಿ, ಕಣಿವೆಗಳಲ್ಲಿ ಹಾಗೂ ಆಕಾಶ ಮಾರ್ಗದಲ್ಲಾಗಲಿ, ಇಲ್ಲವೇ ಸಮುದ್ರದಲ್ಲೇ ಆಗಲಿ ಮಾಡಿದಂತಹ ಅದ್ಭುತ ಕರ್ತವ್ಯಗಳಾಗಿವೆ. ಸೇವೆ ನಂತರ ನಿವೃತ್ತರಾಗಿ ಈಗ ಆದರ್ಶ ನಾಗರಿಕರಾಗಿ ಜೀವಿಸುತ್ತಿದ್ದೇವೆ. ಸೇನಾನಿಗಳಾದ ನಾವು ಮಾಡುವ ಕಾರ್ಯದಲ್ಲಿ ನಾಗರಿಕರಿಗೆ ಆದರ್ಶಗಳಾಗಿ ಮಾದರಿಯಾಗಿರಬೇಕು. ನಮ್ಮ ಮೊದಲ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವರ ಸ್ಮರಣೆಯಲ್ಲಿ ಜನವರಿ 14ರಂದು ಪೂರ್ವ ಸೈನಿಕರ ದಿನಗಳನ್ನಾಗಿ ಆಚರಿಸಲಾಗುತ್ತಿದೆ. ದೆಹಲಿಯ ಆದೇಶದಂತೆ ಪ್ರತಿ ಜಿಲ್ಲೆಯಲ್ಲೂ ಅದ್ದೂರಿಯಾಗಿ ಈ ದಿನವನ್ನು ಆಚರಿಸಬೇಕೆಂದು ಹೇಳಲಾಗಿದೆ. ಮುಂದಿನ ವರ್ಷದಲ್ಲಿ ಜಿಲ್ಲಾಡಳಿತವನ್ನು ಸಂಪರ್ಕಿಸಿ ಸೈನಿಕ್ ಬೋರ್ಡ್ ಸಹಕಾರದಿಂದ ಹೆಚ್ಚು ಜನರನ್ನ ಕರೆತರಿಸಿ ಸಂಭ್ರಮದಿಂದ ಆಚರಿಸಬೇಕೆಂದು ತಮ್ಮ ಅಭಿಪ್ರಾಯ ತಿಳಿಸಿದರು. ದೆಹಲಿಯಲ್ಲಿ ಪೂರ್ವ ಸೈನಿಕರಿಗಾಗಿ ನಿರೂಪಿಸಿರುವ ಕೆಲವೊಂದು ಯೋಜನೆಯನ್ನ ಪುಸ್ತಕದ ರೂಪದಲ್ಲಿ ಬಿಡುಗಡೆ ಮಾಡಿದ್ದು, ನಾವುಗಳು ಅರಿತುಕೊಂಡು ಉಳಿದ ಸೈನಿಕರಿಗೂ ಉಪಯೋಗವಾಗುವಂತೆ ನೀಡಬೇಕೆಂದು ಹೇಳಿದರು.
ಸಹ ನಮ್ಮ ದೇಶದ ಆರ್ಮಿ, ನೇವಿ, ಏರ್ಫೋರ್ಸ್ ಮೂರೂ ಪಡೆಗಳು ಸುಸಜ್ಜಿತವಾಗಿ ಬಹಳ ಶಕ್ತಿಶಾಲಿಯಾಗಿ ಮುಂದುವರೆದಿರುವುದಕ್ಕೆ ಕಾರಣ ನಮ್ಮ ನಿಮ್ಮೆಲ್ಲರ ಪ್ರತಿಯೊಬ್ಬರ ಬೇರೆ ಬೇರೆ ರೀತಿಯಲ್ಲಿ ಸಲ್ಲಿಸಿರುವ ಸೇವೆ, ಅನೇಕ ವರ್ಷಗಳು ನಿಮ್ಮ ಯೌವನದಲ್ಲಿ ಮಾಡಿರುವಂತಹ ಒಳ್ಳೆಯ ಕೆಲಸಗಳಿಂದ ಆಗಿದೆ. ನಾವು ಸೇನೆಗಳಿಗೆ ಸೇರಿದಾಗ ಅಲ್ಲಿನ ತರಬೇತಿ, ಅಲ್ಲಿನ ಶಿಸ್ತು, ಕೌಶಲ್ಯ, ತದನಂತರ ಸೇವಾ ವೃತ್ತದಲ್ಲಿ ಸೇವೆಯಲ್ಲಿದ್ದಾಗ ಮಾಡಿರುವಂತಹ ಅದ್ಭುತ ಕೆಲಸಗಳು, ಮರಳುಗಾಡಿನಲ್ಲಾಗಲಿ, ಬೆಟ್ಟಗುಡ್ಡಗಳಲ್ಲಾಗಲಿ, ಕಣಿವೆಗಳಲ್ಲಾಗಲಿ, ಆಕಾಶ ಮಾರ್ಗದಲ್ಲಾಗಲಿ ಅಥವಾ ಭೋರ್ಗರೆಯುವ ಸಮುದ್ರದಲ್ಲಾಗಲಿ. ತದನಂತರ 10, 20, 30, 40 ವರ್ಷಗಳ ನಂತರ ನಾವೆಲ್ಲರೂ ನಿವೃತ್ತರಾಗಿ ಈಗ ಆದರ್ಶ ನಾಗರಿಕರಾಗಿ ನಾವು ಜೀವಿಸುತ್ತಿದ್ದೇವೆ. ನಾವು ಪೂರ್ವ ಸೇನಾನಿಗಳು ನಮ್ಮ ದೇಶದ ನಾಗರಿಕರಿಗೆ ಆದರ್ಶರಾಗಬೇಕು. ಆದ್ದರಿಂದ ನಾವು ಪ್ರತಿನಿತ್ಯ ನಮ್ಮ ನಡೆ ನುಡಿ ಯಾವುದೇ ಒಂದು ಕಾರ್ಯವನ್ನು ನಾವು ಮಾಡುತ್ತೇವೆ, ಅದು ಬೇರೆಯವರಿಗೆ ಮಾದರಿಯಾಗಿರಬೇಕು. ಇಂದು ನಮ್ಮ ಮೊದಲ ಫೀಲ್ಡ್ ಮಾರ್ಷಲ್ ಕರಿಯಪ್ಪ ಅವರ ಸ್ಮರಣೆಯಲ್ಲಿ 14ನೇ ಜನವರಿ ವೆಟರನ್ಸ್ ಡೇ ಅಥವಾ ಪೂರ್ವ ಯೋಧರ, ಪೂರ್ವ ಸೇನಾನಿಗಳ, ಪೂರ್ವ ಸೈನಿಕರ ದಿನ ಎಂದು ಆಚರಿಸಲಾಗುತ್ತಿದೆ. ದೆಹಲಿಯಿಂದ ಆದೇಶ ಹೊರಡಿಸಲಾಗಿದೆ. ಈ ದಿನವನ್ನು ಪ್ರತಿಯೊಂದು ಜಿಲ್ಲೆಯಲ್ಲೂ ಅದ್ಧೂರಿಯಾಗಿ ಆಚರಿಸಬೇಕು ಎಂದು ಹೇಳಿ. ಆದ್ದರಿಂದ ನಾವು ಮುಂದಿನ ವರ್ಷವಾಗಲೂ ಆದರೂ ನಮ್ಮ ಜಿಲ್ಲಾ ಆಡಳಿತವನ್ನು ಕೂಡ ಸಂಪರ್ಕಿಸಿ ಅಥವಾ ಇಲ್ಲಿರುವ ಒಂದು NCC unit ಅಥವಾ ಜಿಲ್ಲಾ ಸೈನಿಕ್ ಬೋರ್ಡ್ ಅವರ ಸಹಕಾರದಿಂದ ಇನ್ನೂ ಬಹಳಷ್ಟು ಜನರನ್ನು ಕರೆತರಿಸಿ, ವೀರನಾರಿಯರನ್ನು ಕರೆತರಿಸಿ ಎಲ್ಲರಿಗೂ ಗೌರವವನ್ನು ತೋರಿಸುತ್ತಾ ಬಹಳ ಅದ್ಧೂರಿಯಾಗಿ ಆಚರಿಸಬೇಕು. ಇದು ನನ್ನ ಅಭಿಪ್ರಾಯ. ನಮ್ಮ ದಿವಸ ದೆಹಲಿಯಲ್ಲಿ ಮೂರೂ ಸೇನೆಗಳ ಅಧಿಕಾರಿಗಳು ಅನೇಕ ರೀತಿಯ ಪೂರ್ವ ಸೈನಿಕರಿಗೋಸ್ಕರವಾಗಿ ನಿರೂಪಿಸಿರುವ ಕೆಲವೊಂದು ಸ್ಕೀಮ್ಸನ್ನು ಪ್ರಮಲ್ಗೇಟ್ ಮಾಡಿದ್ದಾರೆ, ಪುಸ್ತಕದ ರೂಪದಲ್ಲಿ ಬಿಡುಗಡೆ ಮಾಡಿದ್ದಾರೆ. ಈ ಆಯೋಜನೆಗಳನ್ನು ನಾವೆಲ್ಲರೂ ಚೆನ್ನಾಗಿ ಅರಿತುಕೊಂಡು ನಮ್ಮ ಜೊತೆಯಲ್ಲಿರುವಂಥ ಬಾಕಿ ಇಲ್ಲಿ ಇಲ್ಲದೇ ಇರುವಂಥ ಪೂರ್ವ ಸೇನಾನಿಗಳಿಗೆ, ಯೋಧರಿಗೆ ಅದು ಉಪಯೋಗವಾಗುವಂತೆ ಎಲ್ಲರಿಗೂ ಅದನ್ನು ಡಿಸೆಮಿನೇಟ್ ಮಾಡಬೇಕು.
ಜಿಲ್ಲಾ ಮಾಜಿ ಸೈನಿಕ ಸಂಘದ ಉಪಾಧ್ಯಕ್ಷ ಗೋವಿಂದಗೌಡ ಮಾತನಾಡಿ, ಕಾನೂನಿನಲ್ಲಿ ತಿದ್ದುಪಡಿ ಮಾಡಿಕೊಂಡು ಕೇಳಿಕೊಳ್ಳುತ್ತೇವೆ ಹೊರತು ಕಾನೂನಿನಲ್ಲಿ ಏನನ್ನ ತೆಗೆದುಕೊಂಡಿಲ್ಲ. ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ಆದರೆ ಸೈನಿಕರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಈ ದೇಶದ ಗಡಿಗಳಲ್ಲಿ ದೇಶ ಕಾಯುತ್ತಿರುವ ಹಾಗೂ ನಿವೃತ್ತಿ ಹೊಂದಿರುವ ಎಲ್ಲ ಸೈನಿಕರ ಪರವಾಗಿ ಮನವಿ ಏನೆಂದರೆ, ಇಡೀ ಭಾರತ ದೇಶದ ಏಳಿಗೆಗಾಗಿ ಶ್ರಮಿಸುತ್ತಿರುವ ಸೈನಿಕರು ಚೆನ್ನಾಗಿದ್ದರೆ ಮಾತ್ರ ದೇಶದ ಏಳಿಗೆ ಸಾಧ್ಯ. ಈ ನಿಟ್ಟಿನಲ್ಲಿ ಸರ್ಕಾರವು ರಾಜಕೀಯವಾಗಿ ನಮಗೆ ಮೀಸಲಾತಿ ನೀಡಬೇಕೆಂದು ಒತ್ತಾಯಿಸುತ್ತೇವೆ ಎಂದರು.
ನಮ್ಮ ದೇಶದಲ್ಲಿ ಏನೇ ನಡೀತಿದೆ, ಏನು ಮಾಡ್ತಿದ್ದಾರೆ ಎಲ್ಲರಿಗೂ ಗೊತ್ತಿದೆ, ವಿಚಾರ ಗೊತ್ತಿದೆ. ನಾವು ಬರೀ ಕಾನೂನು ತಿದ್ದುಪಡಿ ಮಾಡ್ಕೊಂಡು ಕೇಳ್ಕೊ ಹೋಗ್ತಿದ್ವಿ ಹೊರತು ಕಾನೂನು ನಾವು ತಗೊಂಡೇ ಇಲ್ಲ. ನಮ್ಮ ದೇಶದಲ್ಲಿ ಇಲ್ಲಿವರೆಗೂ ನಮ್ಗೆ ಯಾವ ಸ್ವಾತಂತ್ರ್ಯ ಕೊಟ್ಟೋದ್ರು ನಮಗೆ ಸ್ವಾತಂತ್ರ್ಯ, ಸೈನಿಕರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಸೈನಿಕರಿಗೆ ಸ್ವಾತಂತ್ರ್ಯ ಇಲ್ವೇ ಸಿಕ್ಕಿಲ್ಲ. ನಾವು ಹಂಗೆ ರಬ್ಬರ್ ಸ್ಟಾಂಪಾಗಿ ಉಳಿದ್ಬಿಟ್ಟಿದ್ವಿ. ಅದಕ್ಕೋಸ್ಕರ ತಾವುಗಳು ಮುಂದೆ ನಮಗೂ MLC ಕೊಡಿ, ಟೀಚರ್ಸ್ ಡೇ ಕೊಟ್ಟು ನಮಗೂ MLC ಕೊಡಿ, ಒಂದು MP ಕೊಡಿ ಅಂತ ಕೇಳ್ತಾ ಇದ್ದೀವಿ. ನಾವು ಸಾವಿರಾರು ಕೋಟಿ ಕೋಟಿ ಲೆಕ್ಕದಲ್ಲಿ ನಾವು ಸೈನಿಕರಿದ್ದೀವಿ. ಏನು ಮಾಡಿದ್ರಿ ನಮಗೆ? ಏನು ಕೊಟ್ಟಿಲ್ಲ ನೀವು. ಅದಕ್ಕೋಸ್ಕರ ನೀವು ನಮಗೂ ಸೈನಿಕರು ಕೂಡ ನೀವು ಮುಂದೆ ಕೊಡಬೇಕು, ಮೀಸಲಾತಿ ಕೊಡಬೇಕು ಅಂತ ಕೇಳ್ತಾ ಇದ್ದೀವಿ ನಾವು ಎಲ್ಲರ ಪರವಾಗಿ, ನಮ್ಮ ಸೈನಿಕರ ಪರವಾಗಿ.
ಈ ಸಂದರ್ಭದಲ್ಲಿ ಕ್ಯಾಪ್ಟನ್ ಎಂಜಿ ಶೆಟ್ಟಿ, ದೊರೆರಾಜು, ಜಿಲ್ಲಾ ಮಾಜಿ ಸೈನಿಕ ಸಂಘದ ಗೌರವ ಅಧ್ಯಕ್ಷ ನಟೇಶ್, ಅಧ್ಯಕ್ಷ ಎನ್ ವೆಂಕಟೇಶ್, ಪ್ರಧಾನ ಕಾರ್ಯದರ್ಶಿ ಪ್ರದೀಪ್ ಸಾಗರ್, ಖಜಾಂಚಿ ಬಾಲಕೃಷ್ಣ, ಚಂದ್ರೇಗೌಡ, ಬಸವರಾಜ್, ಮಾಜಿ ಅಧ್ಯಕ್ಷ ಪ್ರಭಾಕರ್ ಉಪಸ್ಥಿತರಿದ್ದರು. ಸಮಾಜದಲ್ಲಿ ಸರ್ವಧರ್ಮ ಸಮಬಾಳು ಎಂದು ಸಾರುವ ನಿಟ್ಟಿನಲ್ಲಿ ಹಾಸನ ನಗರದ ನಿವಾಸಿ ನಾಗರಾಜ್ ಗೌಡ ಕಳೆದ 6 ವರ್ಷಗಳಿಂದಲೂ ಸೈಕಲ್ ತುಳಿಯುವ ಮೂಲಕ ಆಲ್ ಇಂಡಿಯಾ ಸೈಕಲ್ ಯಾತ್ರೆಯ ಮೂಲಕ ಜಾಗೃತಿ ಮೂಡಿಸುತ್ತಿದ್ದಾರೆ. ನಗರದ ಹೊಸ್ಲಿನ್ ರಸ್ತೆಯಲ್ಲಿ ವಾಸವಾಗಿರುವ ನಾಗರಾಜ್ ಗೌಡ ಎಂಬುವರೇ ಸಮಾಜದಲ್ಲಿ ಏನಾದರೂ ಒಂದು ಬದಲಾವಣೆ ತರುವ ನಿಟ್ಟಿನಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸಲು ಒಂದು ಹಳೆ ಸೈಕಲ್ನಲ್ಲಿ ಕಳೆದ ಹಲವಾರು ವರ್ಷಗಳಿಂದಲೂ ದೇಶ ಸುತ್ತಿ ಬಂದಿದ್ದಾರೆ. ಈತ ಬ್ರಹ್ಮಚಾರಿಯಾದರೂ ಸಮಯ ವ್ಯರ್ಥ ಮಾಡದೆ ದೇಶ ಸುತ್ತಿ ತಾನೂ ಕೂಡ ಅರಿತು ಮತ್ತೊಬ್ಬರಿಗೆ ಒಂದು ಸಂದೇಶ ತಿಳಿಸುವ ಕೆಲಸಕ್ಕೆ ಮುಂದಾಗಿರುವುದು ಉತ್ತಮವಾಗಿದೆ. ನಾಗರಾಜ್ ಗೌಡ ಮಾಧ್ಯಮದೊಂದಿಗೆ ಮಾತನಾಡಿ, ನಾನು 2017ರಲ್ಲಿ ಒಂದು ಸೈಕಲ್ ಯಾತ್ರೆ ಶುರು ಮಾಡಿದ್ದು ದೇಶಭಕ್ತಿ, ವಿಶ್ವಶಾಂತಿ, ಸರ್ವಧರ್ಮ ಸಮಬಾಳು, ಹಸಿರು ಗಿಡ ಬೆಳೆಸಿ ಎಂಬುದು ಒಂದು ಕಡೆಯಾದರೆ, ಜೊತೆಗೆ ಯುವಕರು ಹೆಚ್ಚು ಡ್ರಗ್ಸ್ನಂತಹ ಕೆಟ್ಟ ಚಟಗಳಿಗೆ ಮೊರೆ ಹೋಗುತ್ತಿದ್ದು, ಇದನ್ನೆಲ್ಲ ವಿರೋಧ ಮಾಡಲು ಹಾಸನ ನಗರದಿಂದ ಸೈಕಲ್ ಯಾತ್ರೆ ಶುರು ಮಾಡಲಾಯಿತು. ಕರ್ನಾಟಕದಿಂದ ಮಹಾರಾಷ್ಟ್ರ, ಗುಜರಾತ್, ರಾಜಸ್ಥಾನ್, ಹರಿಯಾಣ, ಪಂಜಾಬ್, ಹಿಮಾಚಲ್, ಉತ್ತರಾಖಂಡ್, ದೆಹಲಿ, ಉತ್ತರ ಪ್ರದೇಶ್, ಮಧ್ಯಪ್ರದೇಶ್, ಆಂಧ್ರಪ್ರದೇಶ್, ತೆಲಂಗಾಣ ಸುತ್ತುಕೊಂಡು ಈಗ ನಮ್ಮ ಹಾಸನಕ್ಕೆ ಬರಲಾಗಿದೆ. ಇಡೀ ದೇಶದಲ್ಲಿ ಜಾತಿವಾದಗಳು ಹೆಚ್ಚಾಗಿದೆ. ಹಿಂದೂಸ್ತಾನ ಎಂದರೆ ಸರ್ವಧರ್ಮ ಸಹಬಾಳ್ವೆ ಆಗಿದೆ. ಕುವೆಂಪು ಅವರು ಹೇಳಿದಂತೆ ನಾವೆಲ್ಲರೂ ವಿಶ್ವಮಾನವರು. ವಿಶ್ವಶಾಂತಿಗಾಗಿ ನಾವೆಲ್ಲರೂ ಜಾತಿ ಮತಗಳನ್ನು ಮರೆತು ನಾವೆಲ್ಲ ಒಂದಾಗಿ ಸದ್ಭಾವನೆಯಿಂದ, ಪ್ರೀತಿ ವಿಶ್ವಾಸದಿಂದ ನಾವೆಲ್ಲ ಬಾಳಬೇಕು. ಇದು ಜೀವನದ ಪರಮ ಗುರಿ ಎಂದರು.
2017ರಲ್ಲಿ ಒಂದು ಸೈಕಲ್ ಯಾತ್ರೆ ಶುರು ಮಾಡಿದೆ. ಈ ಸೈಕಲ್ ಯಾತ್ರೆ ಏನು ಅಂದರೆ, ರಾಷ್ಟ್ರೀಯ ಏಕತಾ, ದೇಶಭಕ್ತಿ, ವಿಶ್ವಶಾಂತಿ, ಸರ್ವಧರ್ಮ ಸಮಭಾವ, ನೀರುಳಿಸಿ, ಗಿಡ ಮರೆಸಿ, ಮತ್ತು ಯುವಕರುಗಳು ಜಾಸ್ತಿ ಡ್ರಗ್ಸ್ಗೆ ಈಗ ಮೊರೆ ಹೋಗ್ತಾ ಇದ್ದಾರೆ. ಇದನ್ನೆಲ್ಲ ವಿರೋಧ ಮಾಡಬೇಕು ಅಂತ ನಾನು ನಮ್ಮ hassan ನಗರದಿಂದ ಶುರು ಮಾಡಿದೆ ಸೈಕಲ್ ಯಾತ್ರೆ. ಕರ್ನಾಟಕದಿಂದ ಮಹಾರಾಷ್ಟ್ರ, ಗುಜರಾತ್, ರಾಜಸ್ಥಾನ್, ಹರಿಯಾಣ, ಪಂಜಾಬ್, ಹಿಮಾಚಲ್, ಉತ್ತರಾಖಂಡ್, ದಿಲ್ಲಿ, ಉತ್ತರ ಪ್ರದೇಶ್, ಮಧ್ಯಪ್ರದೇಶ್, ಆಂಧ್ರ ಪ್ರದೇಶ್, ತೆಲಂಗಾಣ ಸುತ್ಕೊಂಡು ಇವಾಗ ನಾನು ಹಾಸನಕ್ಕೆ ಬಂದಿದ್ದೀನಿ. ಇದು ಈ ಯಾತ್ರೆ ಮಾಡೋಕ್ಕೆ ಪ್ರೇರಣೆ ಏನಪ್ಪ ಅಂದರೆ, ನಾನು ಇವಾಗ ಸಣ್ಣ ಹುಡುಗನಿಂದ ನೋಡ್ತಾ ಇದ್ದೆ ನಮ್ಮ ಭಾರತ ದೇಶ, ಅದು ನಮ್ಮ ಕರ್ನಾಟಕ, ಇಲ್ಲಿ ಏರಿಯಾಗಳಿನ್ನೂ ಕೆಲವು ಕಡೆ ಹೆಂಗಿದೆ ಹಂಗೆ ಇದೆ. ನಾನು 30 ವರ್ಷದ ಮೇಲೆ ಬಂದರೂ ಸಹ ಎಲ್ಲ ಹೊಸ ಮನೆಗಳು, ಹೊರಗಡೆ ಅವ್ರದ್ದು ಜನಗಳು ಎಲ್ಲ ಬಂದು ಈ ಲೋಕಲ್ ಜನಗಳದ್ದು ಇನ್ನೂ ಈಗ ರಿಪೇರಿ ನಡೀತಾ ಇದೆ. ಎರಡನೇದು, ನಮ್ಮ ಹಾಸನದಲ್ಲಿ ಈಗ ಜಾತಿವಾದ ಅಂದರೆ ಖಾಲಿ ಕರ್ನಾಟಕ ಅಲ್ಲ, ಪೂರ ಆಲ್ ಇಂಡಿಯಾದಲ್ಲಿ ಜಾತಿವಾದ ಆಧಾರ ಜಾಸ್ತಿ ಆಗ್ಬಿಟ್ಟಿದೆ. ಅದಕ್ಕೆ ನಾವುಗಳು ಹಿಂದೂಸ್ತಾನು ಅಂದರೆ ಸರ್ವಧರ್ಮ ಸಮಭಾವ, ನಾವೆಲ್ಲ ನಮ್ಮ ಕುವೆಂಪು ಅವ್ರು ಹೇಳ್ದಂಗೆ ವಿಶ್ವಮಾನವರು, ವರ್ಲ್ಡ್ ಪೀಸ್, ವಿಶ್ವ ಶಾಂತಿಗಾಗಿ ನಾವುಗಳು ಜಾತಿ ಮತ ಮರೆತ್ಕೊಂಡು ನಾವೆಲ್ಲ ಒಂದಾಗಿ ಸದ್ಭಾವನಾದಲ್ಲಿ ಪ್ರೀತಿ ವಿಶ್ವಾಸದಲ್ಲಿ ನಾವೆಲ್ಲ ಬಾಳಬೇಕು. ಇದು ಜೀವನದ ಒಂದು ಪರಮ ಗುರಿ.
ಈಗ ಜಾಹೀರಾತು.
ಕ್ಯಾಶ್ ಬ್ಯಾಕ್ ಮತ್ತು 3 ಲಕ್ಷದವರೆಗಿನ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ. ಡಿಸೆಂಬರ್ 11ರಿಂದ ಜನವರಿ 7ರವರೆಗೆ ಅವಕಾಶ. ಭೀಮಾ ವಜ್ರವು ನಿಮ್ಮಂತೆಯೇ ಕೋಟಿಯಲ್ಲಿ ಒಂದು. ನಮ್ಮ
ಮನೆಯಲ್ಲಿ ಮಗುವಿರಲಿ, ಮಡಿಲಲ್ಲಿ ತುಂಬಿರಲಿ ಸಂತಸ ಎಲ್ಲೆಲ್ಲೂ ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, hassan ಮತ್ತು ಮೈಸೂರು.
ಎಕ್ಸ್ಕ್ಲೂಸಿವ್ ಶೋರೂಮ್. ನಮ್ಮಲ್ಲಿ ಮಹಿಳೆಯರ ಮನಸೂರೆಗೊಳ್ಳುವ Kanchipuram silk sarees, Mysore silks, pure Banaras silks, fancy ಹಾಗೂ cotton sarees, KSIC grade crepe silk, suiting and shirting, ಇನ್ನು ಹಲವಾರು ಬಗೆಯ ಸೀರೆಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ದೊರೆಯುತ್ತವೆ.
ವರ್ಷದ 365 ದಿನಗಳಲ್ಲೂ ಹೋಲ್ಸೇಲ್ ದರದಲ್ಲಿ ಮಾರಾಟ. ಗ್ರಾಹಕರಿಗೆ ಪಾರ್ಕಿಂಗ್ ಹಾಗೂ ಶೌಚಾಲಯದ ವ್ಯವಸ್ಥೆಯೂ ಲಭ್ಯ. ಭೇಟಿ ಕೊಡಿ Ratnam Silks, opposite to Rangalakshmi Hospital, next to NCC office, RC Road, Hassan. Phone number 9164210699 ಹಾಗೂ 08172296399.
ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda Gold Company, 7996089960. ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ, ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ. Skanda Gold Company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, ಹಾಸನ. ಇಂದೇ ಕರೆ ಮಾಡಿ 7996089960.
Hassan. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತ tiles, vitrified, sanitary accessories, ceramics, appliances, modular kitchens, natural stones, wooden finishing, bathroom fittings, luxury collections, ಹೀಗೆ 20ಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳ ಔಟ್ಲೆಟ್ ಉಳ್ಳ ಕರ್ನಾಟಕದ ಏಕೈಕ ಪ್ರತಿಷ್ಠಿತ showroom Shri Hasanamba Granites and Ceramics. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9742283222, 9164183222, 9538161312. Shri Hasanamba Granites and Ceramics, Jayanagar 1ನೇ ಹಂತ, ರಿಂಗ್ ರಸ್ತೆ, ಹಾಸನ.
ಉತ್ತಮ ಗುಣಮಟ್ಟದ ಫರ್ನಿಚರ್ಸ್ ಖರೀದಿಸಲು ನೋಡ್ತಿದ್ದೀರಾ? ಹಾಗಾದ್ರೆ ಇಲ್ಲೊಂದು ವೆರೈಟಿಯಾಗಿ ಸಿದ್ಧಗೊಂಡಿರುವ ಬಹುದೊಡ್ಡ ಫರ್ನಿಚರ್ ಶೋರೂಮ್ ಶ್ರೀ ಮಾರುತಿ ಫರ್ನಿಚರ್ಸ್ಗೆ ಬನ್ನಿ. ಸುಮಾರು 45 ವರ್ಷದಿಂದ ಫರ್ನಿಚರ್ ಅನುಭವ ಹೊಂದಿರುವ ಸಂಸ್ಥೆಯು ಈಗ ಬಿಎಂ ರಸ್ತೆಯಿಂದ ಸಾಲಗಾಮೆ ಮುಖ್ಯ ರಸ್ತೆಯ ರಿಂಗ್ ರೋಡ್ ಸರ್ಕಲ್ಗೆ ಸ್ಥಳಾಂತರವಾಗಿದೆ. ನಿಮಗೆ ಬೇಕಾಗುವ ವುಡನ್ ಮತ್ತು ಸ್ಟೀಲ್ ಫರ್ನಿಚರ್ಗಳು ಶ್ರೇಷ್ಠ ಗುಣಮಟ್ಟ ಹಾಗೂ ನವನವೀನ ಮಾದರಿಯಲ್ಲಿ ಲಭ್ಯ.
ಸೋಫಾಗಳ ಬೃಹತ್ ಸಂಗ್ರಹ ಶ್ರೀ ಮಾರುತಿ ಫರ್ನಿಚರ್ಸ್. ಈಗ ಪಡೆಯಿರಿ ರಿಪೋಸ್ ಬೆಡ್ ಮತ್ತು ಕಾಟ್ ಮೇಲೆ ಭಾರೀ ರಿಯಾಯಿತಿ. ಇದು ಕೆಲವೇ ದಿನಗಳ ಆಫರ್ ಆಗಿರುತ್ತದೆ ಎಂದು ಶೋರೂಮ್ ಮುಖ್ಯಸ್ಥರಾದ ಕುಮಾರ್ ಅಮೋಘ್ ವಾಹಿನಿಯ ಮೂಲಕ ತಿಳಿಸಿರುತ್ತಾರೆ. ಹಾಗೂ ನಿಮ್ಮ ಕಚೇರಿಗೆ ಬೇಕಾಗುವಂತಹ ಸೆಟಪ್ ಫರ್ನಿಚರ್ಸ್ ಕೂಡ ದೊರೆಯುತ್ತದೆ. ಇದಲ್ಲದೆ cot, bed, chairs, bean bag, ಬೀರುಗಳು ಕಡಿಮೆ ಬೆಲೆಯಲ್ಲಿ ಲಭ್ಯವಿರುತ್ತದೆ. ಒಮ್ಮೆ ಭೇಟಿ ನೀಡಿ ಶ್ರೀ ಮಾರುತಿ ಫರ್ನಿಚರ್ಸ್, ರಿಂಗ್ ರಸ್ತೆ ಸರ್ಕಲ್, ಸಾಲಗಾಮೆ ಮುಖ್ಯ ರಸ್ತೆ, ಹಾಸನ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ 9886259324.
ನಮ್ಮ ಹಾಸನದ ಜನತೆಗೆ ನೂತನವಾಗಿ ಆರಂಭವಾಗಿರುವಂತಹ ನಮ್ಮ ವಿವೋ ಎಕ್ಸ್ಕ್ಲೂಸಿವ್ ಸ್ಟೋರ್ ಅವರ ವತಿಯಿಂದ ನಿಮಗೆ ಬೇಕಾದಂತಹ ಎಲ್ಲಾ ರೀತಿಯಾದ Vivo smartphone with best price and with best offer ಅಲ್ಲಿ ಸಿಗ್ತಾ ಇದೆ. ಯಾವುದೇ ಸ್ಮಾರ್ಟ್ ಫೋನ್ ನೀವು ಪರ್ಚೇಸ್ ಮಾಡಿದಲ್ಲಿ ಅಪ್ ಟು ₹1000 ವರ್ತ್ ಇರುವಂತಹ ಒಂದು ಬೆಸ್ಟ್ ಗಿಫ್ಟ್ ನಿಮಗೆ ಸಿಗ್ತಾ ಇದೆ. ಅಂಡ್ ಅದ್ರ ಜೊತೆಗೆ 20,000 ಮೇಲ್ಪಟ್ಟು ಯಾವುದೇ ಸ್ಮಾರ್ಟ್ ಫೋನ್ ನೀವು ಪರ್ಚೇಸ್ ಮಾಡಿದಲ್ಲಿ ನೆಕ್ ಬ್ಯಾಂಡ್ ಉಚಿತವಾಗಿ ಸಿಗ್ತಾ ಇದೆ. ಹಾಗೂ 25,000 ಮೇಲ್ಪಟ್ಟು ಯಾವುದೇ ಸ್ಮಾರ್ಟ್ ಫೋನ್ ನೀವು ಪರ್ಚೇಸ್ ಮಾಡಿದಲ್ಲಿ ಸ್ಮಾರ್ಟ್ ವಾಚ್ ಉಚಿತವಾಗಿ ಸಿಗ್ತಾ ಇದೆ. ಈ ಒಂದು ಎಲ್ಲ ಬೆಸ್ಟ್ ಆಫರ್ ನಮ್ಮ ಹಾಸನದ ಜನತೆಗೆ ನೂತನವಾಗಿ ಆರಂಭವಾಗಿರುವಂತಹ ನಮ್ಮ ವಿವೋ ಎಕ್ಸ್ಕ್ಲೂಸಿವ್ ಸ್ಟೋರ್ ಅವರ ವತಿಯಿಂದ.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಸೋಲು ಗೆಲುವನ್ನ ಸಮಾನವಾಗಿ ಸ್ವೀಕರಿಸುವುದರ ಮೂಲಕ ಯುವ ಸಮೂಹ ಕ್ರೀಡಾ ಸ್ಪರ್ಧೆಗಳಲ್ಲಿ ಉತ್ಸಾಹದಿಂದ ಪಾಲ್ಗೊಂಡು ಕ್ರೀಡಾ ಮಹತ್ವವನ್ನು ಜಗತ್ತಿನೆಲ್ಲೆಡೆ ಸಾರಬೇಕೆಂದು ಕಾಂಗ್ರೆಸ್ ಯುವ ನಾಯಕ ಶ್ರೇಯಸ್ ಎನ್ ಪಟೇಲ್ ತಿಳಿಸಿದರು. ಹೊಳೆನರಸೀಪುರ ಪಟ್ಟಣದ ಹೇಮಾವತಿ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ಶ್ರೇಯಸ್ ಪಟೇಲ್ ಹೊನಲು ಬೆಳಕಿನ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ವಿಜೇತರಾದ ಕ್ರೀಡಾ ತಂಡಗಳಿಗೆ ಬಹುಮಾನ ವಿತರಿಸಿ ಮಾತನಾಡಿದರು. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಕ್ರೀಡಾಕೂಟವನ್ನು ನಡೆಸಲು ಈಗಿನಿಂದಲೇ ಸಿದ್ಧತೆ ಮಾಡಿಕೊಳ್ಳಲಿದ್ದು, ಕ್ರೀಡಾ ಜ್ಯೋತಿಯನ್ನು ನಿರಂತರವಾಗಿ ಬೆಳಗಿಸುವ ನಿಟ್ಟಿನಲ್ಲಿ ಕ್ರೀಡಾಪಟುಗಳು ಸದಾ ಜಾಗೃತರಾಗಬೇಕು. ಕ್ರೀಡೆಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುವುದರಿಂದ ಪರಸ್ಪರ ಪ್ರೀತಿ, ವಿಶ್ವಾಸ, ನಂಬಿಕೆ ಯುವಶಕ್ತಿಯಲ್ಲಿ ಗಟ್ಟಿಗೊಂಡಂತಾಗುತ್ತದೆ. ತಾವು ಶಕ್ತಿಯುತವಾಗಿ ಆರೋಗ್ಯವಂತ ಸಮಾಜವನ್ನು ಸದೃಢಗೊಳಿಸಲು ಸಾಧ್ಯವಾಗುವಂತೆ ನುಡಿದರು.
ಪುಣ್ಯನ ಹೇಳ್ದಂಗೆ ಸೋಲು ಗೆಲುವು ಎರಡೂ ಒಟ್ಟಾಗಿ ತಗೋಬೇಕು. ಇವತ್ತು ಗೆದ್ದವ್ರು ಕಳೆದ ಬಾರಿ ಮುಂದಿನ ಬಾರಿ ಗೆದ್ದು ಸೋತಾರೆ, ಮುಂದಿನ ಬಾರಿ ಗೆದ್ದವ್ರು ಕಳೆದ ಬಾರಿ ಸೋತಾರೆ, ತಲೆ ಕೆಡ್ಸ್ಕೊಬೇಡಿ. ಆದ್ರೆ ಇಷ್ಟ್ರ ಮಟ್ಟಿಗೆ ಆಗಕ್ಕೆ ಕಾರಣ ನಂದು ಏನು ಅಲ್ಲ, ನನ್ನ ಹೆಸರಷ್ಟೇ ಬಿಟ್ರೆ ಎಲ್ಲ ಈ ಕ್ರೆಡಿಟ್ಸು ನಮ್ಮ ಯಾರು ಕೋಆರ್ಡಿನೇಟರ್ಸ್, ನಮ್ಮ ಆಯೋಜಕರಿಗೆ, ನಮ್ಮ ಮುಖಂಡರಿಗೆ, ನಮ್ಮ ನಾಯಕರುಗಳು ಸಲ್ಲಿಸಲಿ ಹೊರತು ನಂದು ಏನೂ ಪಾತ್ರ ಇಲ್ಲ ಇದರಲ್ಲಿ. ಸಂಕ್ರಾಂತಿ ಹಬ್ಬ ವರ್ಷದ ಮೊದಲನೇ ಹಬ್ಬ. ನಮ್ಮ ಒಳ್ಳೆ ಈ ತರ ಒಂದು ಸ್ಪೋರ್ಟ್ಸ್ ಆಗಿರೋದ್ರಿಂದ ಒಂದು ಒಳ್ಳೆ ಆರಂಭ ಅಂತ ಹೇಳ್ತಾ, ಗೆದ್ದಿರುವಂತಹ ಪುಷ್ಪಗಿರಿ ಟೀಮ್ಸ್ಗೂ ಅಭಿನಂದಿಸುತ್ತಾ, ಮತ್ತೆ ಎರಡನೇ ಸ್ಥಾನ ತಗೊಂಡಂತಹ KTS ಟೀಮ್ಗೂ ಅಭಿನಂದಿಸುತ್ತಾ, ಮೂರನೇ ಸ್ಥಾನ ತಗೊಂಡಂತಹ ನಮ್ಮ ಯೋಗಣ್ಣ ಅವರು ಮತ್ತೆ ನಮ್ಮ ಬೆಳಕೋಟೆ ರವಿಯಣ್ಣ ಅವ್ರಿಗೂ ಸಹ ಅಭಿನಂದಿಸುತ್ತಾ, ಎಲ್ಲ ಎಂಟುಗಾರರು, ನಮ್ಮ ಎಸ್ ಎಸ್ ಶಿವಣ್ಣ ಅವ್ರ ಟೀಮು, ನಮ್ಮ ಹೊಂಗೆರೆ ಶಶಿಯಣ್ಣ ಅವ್ರ ಟೀಮು, ನಮ್ಮ ಶಿವಸ್ವಾಮಣ್ಣ ಅವ್ರ ಟೀಮು ಅಂಬೇಡ್ಕರ್ ನಗರ, ಮತ್ತೆ ಬಜರಂಗಿ ಟೀಮ್ ಆಗಿರ್ಬೋದು, ಎಲ್ಲ ಟೀಮಿಗೂ ನಾನು ಈ ಮುಖಾಂತರ ನಿಮ್ಮೆಲ್ಲರಿಗೂ ಅಭಿನಂದಿಸ್ತೀನಿ. ಮತ್ತೆ ಕೊನೆಯದಾಗಿ ಕೇಳ್ಕೊತೀನಿ, ಸೋಲು ಗೆಲುವು ಎರಡು ಒಟ್ಟಾಗಿ ತಗೊಂಡಿವಿ ನಾವು.
ತ್ರಿಬಲ್ ರೈಡಿಂಗ್ ಮಾಡುವಾಗ ಬೈಕ್ ಒಂದು ಗುದ್ದಿದ ಪರಿಣಾಮ 70 ವರ್ಷದ ಲಕ್ಷ್ಮಮ್ಮ ಸ್ಥಳದಲ್ಲೇ ಸಾವನ್ನಪ್ಪಿದ ಘಟನೆ ಹಾಸನ ತಾಲೂಕಿನ ಗೊರೂರು ಮುಖ್ಯ ರಸ್ತೆಯ ಅಗಿಲೆ ಗ್ರಾಮದಲ್ಲಿ ನಡೆದಿದೆ. ಪ್ರತಿನಿತ್ಯದಂತೆ ಅಗಿಲೆ ಗ್ರಾಮದೊಳಗೆ ಹಾಲನ್ನ ಡೈರಿಗೆ ಹಾಕಿ ವಾಪಸ್ ಮತ್ತೊಬ್ಬರ ಬೈಕಿನಲ್ಲಿ ಸಹಾಯ ಪಡೆದುಕೊಂಡು ಬಂದಿದ್ದು, ಈ ವೇಳೆ ಮನೆ ಬಳಿ ಮುಖ್ಯ ರಸ್ತೆ ಎಡಭಾಗದಲ್ಲಿ ಇಳಿಸಲಾಗಿದೆ. ಗೊರೂರು ಮುಖ್ಯ ರಸ್ತೆಯ ಬಲಭಾಗದಲ್ಲಿ ಮನೆಯಿದ್ದು ರಸ್ತೆ ದಾಟಲು ಮುಂದಾದಾಗ ತ್ರಿಬಲ್ ರೈಡಿಂಗ್ನಲ್ಲಿ ಬರುತ್ತಿದ್ದ ಬೈಕ್ ಈ ವೃದ್ಧೆಯ ಮೇಲೆ ಗುದ್ದಿದ್ದರಿಂದ ಹೆಚ್ಚು ಪೆಟ್ಟಾಗಿ ಕೊನೆ ಉಸಿರೆಳೆದಿದ್ದಾರೆ. ಈ ವೇಳೆ ಮೂವರು ಬೈಕ್ ಸವಾರರು ಕೂಡ ಆಸ್ಪತ್ರೆಗೆ ದಾಖಲಾಗಿ ನಂತರ ವಾಪಸ್ ಹೋಗಿರುವುದಾಗಿ ತಿಳಿದು ಬಂದಿದೆ. ಗ್ರಾಮಾಂತರ ಪೊಲೀಸರು ಪ್ರಕರಣವನ್ನು ದಾಖಲಿಸಿ ಮುಂದಿನ ತನಿಖೆಯನ್ನ ಕೈಗೊಂಡಿದ್ದಾರೆ. ಮಕರ ಸಂಕ್ರಾಂತಿ ಹಬ್ಬದ ಅಂಗವಾಗಿ ನಗರದ ಗೌರಿಕೊಪ್ಪಲು ಬಳಿ ಇರುವ ಅರಳಿಮರದ ವೃತ್ತದ ಹತ್ತಿರ ಜನವರಿ 16ರ ಮಂಗಳವಾರದಂದು ಶ್ರೀದೇವಿ ಮಹಾತ್ಮೆ ಅಥವಾ ಮಹಿಷಾಸುರ ಮರ್ದಿನಿ ಎನ್ನುವ ಭಕ್ತಿ ಪ್ರಧಾನ ಪೌರಾಣಿಕ ನಾಟಕವನ್ನು ಹಮ್ಮಿಕೊಂಡಿರುವುದಾಗಿ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು ಹಾಗೂ ಶ್ರೀದೇವಿ ಆದಿಶಕ್ತಿ ಕಲಾವಿದರ ಟ್ರಸ್ಟ್ನ ಕಾರ್ಯದರ್ಶಿ ಬಿಟಿ ಕುಬೇರ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀದೇವಿ ಆದಿಶಕ್ತಿ ಕಲಾವಿದರ ಟ್ರಸ್ಟ್ ಗೌರಿಕೊಪ್ಪಲು ರಿಂಗ್ ರಸ್ತೆಯವರ ವತಿಯಿಂದ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಮಂಗಳವಾರದಂದು ರಾತ್ರಿ 7:30ಕ್ಕೆ ಅರಳಿಮರದ ವೃತ್ತ ಹತ್ತಿರ ಗೌರಿಕೊಪ್ಪಲಿನಲ್ಲಿ ಜಿಲ್ಲಾ ವಕೀಲರ ಸಂಘದ ಮಾಜಿ ಅಧ್ಯಕ್ಷರು ಹಾಗೂ ಕಲಾವಿದರಾದ ಜೆಪಿ ಶೇಖರ್ ನೇತೃತ್ವದಲ್ಲಿ ಡಿಸಿ ರಾಜು ಅವರ ನಿರ್ದೇಶನದಲ್ಲಿ ಶ್ರೀ ಸಿದ್ದಲಿಂಗೇಶ್ವರ ಡ್ರಾಮಾ ಸೀನರಿ ಬಂದೂರು ಅರಸೀಕೆರೆ ಇವರ ರಂಗಸಜ್ಜಿಕೆಯಲ್ಲಿ ಶ್ರೀದೇವಿ ಮಹಾತ್ಮೆ ಅಥವಾ ಮಹಿಷಾಸುರ ಮರ್ದಿನಿ ಎನ್ನುವ ಭಕ್ತಿ ಪ್ರಧಾನ ಪೌರಾಣಿಕ ನಾಟಕ ಏರ್ಪಡಿಸಲಾಗಿದೆ. ನಾಟಕಕ್ಕೆ ಮೊದಲು ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಕಳಸವನ್ನ ಮಧ್ಯಾಹ್ನ 12 ಗಂಟೆಗೆ ಗೌರಿಕೊಪ್ಪಲು ಹಾಗೂ ವಿವೇಕನಗರ ಪ್ರಮುಖ ಬೀದಿಗಳಲ್ಲಿ ಜಾನಪದ ಕಲಾ ತಂಡದೊಡನೆ ತರಲಾಗುವುದು. ನಾಟಕ ಪ್ರದರ್ಶನದ ಉದ್ಘಾಟನೆಯನ್ನು ಮಾಜಿ ಸಚಿವ ಎಚ್ ಡಿ ರೇವಣ್ಣ ನೆರವೇರಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಕ್ಷೇತ್ರದ ಶಾಸಕ ಎಚ್ ಪಿ ಸ್ವರೂಪ್ ವಹಿಸಲಿದ್ದು, ಮುಖ್ಯ ಅತಿಥಿಯಾಗಿ ಸಂಸದ ಪ್ರಜ್ವಲ್ ರೇವಣ್ಣ, ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ, ಮಾಜಿ ಶಾಸಕರು ಪಾಲ್ಗೊಳ್ಳಲಿದ್ದಾರೆ ಎಂದರು.
ದಿನಾಂಕ 16/1/2024ನೇ ಮಂಗಳವಾರ ಸಂಜೆ 8 ಗಂಟೆಗೆ ಗೌರಿಕೊಪ್ಪ ಸರ್ಕಲ್ನಲ್ಲಿ ದೇವಿ ಮಹಾತ್ಮೆ ಅಥವಾ ಮಹಿಷಾಸುರ ಮರ್ದಿನಿ ಎಂಬ ಒಂದು ಪೌರಾಣಿಕ ನಾಟಕವನ್ನು ಅಭಿನಯಿಸಿ ರಸ್ತೆಯಲ್ಲಿ ಚಾಮುಂಡೇಶ್ವರಿ ಟೆಂಪಲ್ ಇದೆ. ಆ ಟೆಂಪಲ್ಲು ಈ ನಾಟಕದಿಂದಲೇ ಆಗಿದ್ದು ಸರ್. ಈ ನಾಟಕ ಮಾಡಿ ಅದರಲ್ಲಿ ಬಂದಂಥ ಹಣವನ್ನು ಸ್ವಲ್ಪ ಉಳಿಸಿ ಸಂಗ್ರಹಿಸಿ ನಂತರ ಟೆಂಪಲ್ ಮಾಡಿದ್ವಿ. ಅದೇ ಆ ಉದ್ದೇಶಕ್ಕೋಸ್ಕರ ಪ್ರತಿ ವರ್ಷವೂ ಕೂಡ ನಾವು ಈ ದೇವಿ ಮಹಾತ್ಮೆ ನಾಟಕವನ್ನು ಮಾಡ್ತಾ ಬರ್ತಾ ಇದ್ವಿ. ಹಾಗೆಯೇ ಬಂದಂಥ ಭಕ್ತಾದಿಗಳಿಗೆ ಸಾಯಂಕಾಲ ಊಟದ ವ್ಯವಸ್ಥೆಯನ್ನು ಕೂಡ ಪ್ರಸಾದ ರೂಪದಲ್ಲಿ ಮಾಡಿದ್ವಿ ಸರ್. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ರೇವಣ್ಣವರು, ಶಾಸಕರಾದಂಥ ಸ್ವರೂಪ್ ಸರ್ ಅವರು, ಮಾಜಿ ಶಾಸಕರು, ಈ ಎಲ್ಲ ಸಮಾಜದ ಎಲ್ಲ ಸಮಾಜದ ಮುಖ್ಯಸ್ಥರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಸರ್. ಹಾಗೆಯೇ ಮಾನ್ಯ ಶೇಖರ್ ವಕೀಲರಾದಂಥ ಶೇಖರ್, ಮಾಜಿ ಅಧ್ಯಕ್ಷರು, ವಕೀಲರ ಸಂಘ ಮಾಜಿ ಅಧ್ಯಕ್ಷರು ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸ್ಕೊಂಡಿದ್ದಾರೆ. ಬೆನಿಫಿಟ್ಗೋಸ್ಕರ ಮಾಡ್ತಾ ಇಲ್ಲ ಸರ್, ಜನಗಳಿಗೆ ಒಂದು ಕಲೆಯನ್ನು ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಡ್ರಾಮಾವನ್ನು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಶ್ರೀದೇವಿ ಆದಿಶಕ್ತಿ ಕಲಾವಿದರ ಟ್ರಸ್ಟ್ ನಿರ್ದೇಶಕ ಸ್ವಾಮಿಗೌಡ, ಭಾನುಕುಮಾರ್ ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ಪೊಲೀಸ್ ಇಲಾಖೆಯಿಂದ ಸಂಚಾರಿ ನಿಯಮಗಳ ಅರಿವು ಹಾಗೂ ಹೆಲ್ಮೆಟ್ ಜಾಗೃತಿ ಬೈಕ್ ಜಾಥಾ. ವರ್ಷದ ಮೊದಲ ಹಬ್ಬವಾದ ಸಂಕ್ರಾಂತಿ ಹಬ್ಬದ ಹಿನ್ನೆಲೆ ಮಾರುಕಟ್ಟೆಯಲ್ಲಿ ಹೂವು, ಹಣ್ಣು, ತರಕಾರಿಗಳ ವ್ಯಾಪಾರ ಜೋರಾಗಿತ್ತು. ಮತ್ತು ಮಾಜಿ ಸೈನಿಕರಿಂದ ಸಶಸ್ತ್ರ ಪಡೆಗಳ ವೆಟರನ್ಸ್ ಡೇ ಆಚರಣೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.